ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ಅಧ್ಯಕ್ಷರು ನೀಡಿದ ಮಧ್ಯಂತರ ವರದಿಯು ಯಾವುದೇ ಪರಿಹಾರ ಸೂಚಿಸದ ಒಂದು ಬೂಟಾಟಿಕೆಯ ಕ್ರಮವಾಗಿದೆ. ಸಚಿವ ಸಂಪುಟದಲ್ಲಿ ಆಯೋಗದ ಮಧ್ಯಂತರ ವರದಿಯಂತೆ ಎರಡು ತಿಂಗಳು ಸಮಯ ನೀಡಿ ಆಯೋಗದ ಅವಧಿ ವಿಸ್ತರಿಸಲಾಗಿದೆ. ಅರವತ್ತು ದಿನಗಳಲ್ಲಿ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ನಡೆಸಿ ಅದರಲ್ಲಿ ಎಕೆ, ಎಡಿ, ಆದಿ ಆಂಧ್ರ ಜನಸಂಖ್ಯೆಯ ಗೊಂದಲ ಸರಿಪಡಿಸಲು ಅನುಮೋದನೆ ನೀಡಿದೆ.
ಲೆಟರ್ ಕೊಟ್ಟಿವಿ, ಎಲ್ಲರೂ ಕೊಟ್ಟಿವಿ, ಯಾರು ಕೇರ್ ಮಾಡ್ತಾ ಇಲ್ಲ. ಆ ವಿಷಯದಲ್ಲಿ ಇವ್ರಿಗೆ ಹರಾಸ್ಮೆಂಟ್ ಕೊಡ್ಬೇಕಂತಾನೆ ನಿಮ್ಮನ್ನ ಅಲ್ಲೇನೆ ನಾವು ಪೋಸ್ಟ್ ಮಾಡಿ ಅಂತ ಒಂದು ವಾಟ್ಸ್ಆಪ್ ಬಿಟ್ಟಿದ್ದಾರೆ. ಅದನ್ನು ನಂಬಿಕೊಂಡು ಕೆಲವು ಬಂದ್ರೆ ಒಬ್ಬ ಆರ್ಕಿಟ್ ಹಾಕಿದೆ, ನಾನು ಮತ್ತೆ ಇಲ್ಲ ಹಾಕಿದೆ ಅಂತ ಒಂದು ಸರ್. ಎರಡನೇದಾಗಿ ನಮಗೆ ನಾಲ್ಕು ವರ್ಷ ವರ್ಷಗಳಿಂದ ಸಮವಸ್ತ್ರ ಕೊಟ್ಟಿಲ್ಲ ಈ ಯಾರು ನಗರಸಭೆಯವರು. ನಾಲ್ಕು ವರ್ಷಗಳು ಅಲ್ಲಿ ಯಾರು ಕುಂತಾರ ಅಂತ ಬಂದು ನಾನು ಕೇಳಬೇಡ್ರಿ, ದಯವಿಟ್ಟು ಯಾರೇ ಕೊಡ್ಲಿಲ್ಲ, ನಾಲ್ಕು ವರ್ಷಗಳಿಂದ ಕೊಟ್ಟಿಲ್ಲ. ಆಮೇಲೆ
ಅದು ನಿಮ್ಮ ಸಮುದಾಯ ಅದು ಕೇಳಬಾರ್ದು ಇಲ್ಲ.
ಸರ್ ಇಲ್ಲ ಸರ್, ನೋ ನೋ ಸರ್, ಈಗ ಈಗ ನಾನು ಸಮುದಾಯ
ಪ್ರಶ್ನೆ ಹೆಂಗ್ ಬರ್ತದೆ ಸರ್? ಹಂಗಲ್ಲ. ಈಗ ಹೌದಾ, ಆ ವಾರ್ಡಿನ ಸಮಸ್ಯೆ ಇರ್ಬೋದು, ಆ ಸಮುದಾಯನ ಅನ್ಯಾಯ ಮಾಡೋ
ಕೂಡ ಹೇಳ್ತೀನಿ, ದಯವಿಟ್ಟು ನೀವು ಪತ್ರಿಕೆಯಲ್ಲಿ ಬರೀರಿ. ಯಾರು ನಮ್ಮ ಈ ಆಂಜನೇಯರ ಮಗ ವಿನಯ್, ವಿನಯ್ನ ನಾವು ಇವತ್ತಿನ ನೆನೆಸ್ತೀವಿ ಸರ್. ಅಲ್ಲಿ ನಾವು ಯಾವೊಬ್ಬ ನಮ್ಮ ನಮ್ಮ ಸಮುದಾಯದವ್ರು ನೆನೆಸೋಕ್ಕಾಗಲ್ಲ. ನಮ್ಗೆ ವಿನಯ್ ಪರ್ಮನೆಂಟ್ ಅವರಿಗೆ ಏನಿದೆ ಸತ್ತಾಗ ಫುನರಲ್ ಸೆರೆಮನಿಗೆ ಹದಿನೈದು ಸಾವಿರ ಇವ್ರಿಗೂ ಕೊಡ್ತೀನಿ ಅಂತ ಸ್ವತಃ ತಾನೇ ತನ್ನ ಜೋಬಿನಿಂದ ದುಡ್ಡು ಕೊಟ್ಟು ಒಂದು ತಿಂಗಳಾದ ಮೇಲೆ ತಾನು ಅದ್ರಾಗ ಹಾಕೊಂಡಿಲ್ಲ ಗೊತ್ತಿಲ್ಲ. ವಿನಯ್ ಪೀರಿಯಡ್ ಎಂತ ಪೀರಿಯಡ್ ಸರ್ ಅಂದ್ರೆ ನಮ್ಗೆ ನಿಮ್ಗೆ ಯಾವ ಸೀರೆ ಬೇಕು, ಒಂದು ಸಾವಿರ ಸೀರೆ ಬೇಕಾ, ಎರಡು ಸಾವಿರ ಸೀರೆ ಬೇಕಂತ ಕೇಳೋದು.
ಹೌದಾ, ಪ್ರಶ್ನೆ ಉತ್ತರ ಬರಲ್ಲ ಸರ್.
ಅಂದ್ರೆ ಈ ವಿಷಯ ನಾವು ಈರಣ್ಣವರು ಇದ್ದಾಗ ಕೂಡ ನಮ್ಗೆ ಈ ಈ ಸಮುದಾಯಕ್ಕೆ ನ್ಯಾಯ ಸಿಕ್ಕಿಲ್ಲ.
ಇದು ನೇವಿ
ನನ್ನ ನನ್ನ ಫೈಟ್ ಹಂಗೆ ಇದೆ. ಅಥವಾ ಈಗಿರ್ತಕ್ಕಂಥ ಅಧ್ಯಕ್ಷರು ಈಗಿರ್ತಕ್ಕಂಥ ಅಧ್ಯಕ್ಷರು ಬಂದ ಮೇಲೆ ನಾನು ನಾವು ಅರ್ಜಿಗಳು ಕೊಟ್ಟಿವಿ, ನಾವು ಅಲ್ಲಿ ಏನು ಆಗ್ತಾ ಇಲ್ಲ ನಮ್ಗೆ ಅಲ್ಲಿ
ಸರ್, ನೀವೇ ಡಾಮಿನೇಟ್ ಅಲ್ಲಿ ನಗರಸಭೆ ಡಾಮಿನೇಟ್ ಇರೋದು ನೀವು.
ಸರ್.
ಸಮುದಾಯ
ಮೇಲಿನ ರಾಜಕಾರಣ, ಸಮುದಾಯದ ಹೆಸರು ಮೇಲಿನ ಗಳಿಕೆ, ಸಮುದಾಯದ ಹೆಸರು ಮೇಲಿನ ಮಜಾ ಸರ್.
ಯಾರು ಮಾಡಿದ್ರು? ಯಾರು ಮಾಡಿದ್ರು? ಯಾರು ಮಾಡಿದ್ರು? ಯಾರು ಮಾಡಿದ್ರು?
ಈಗ ಯಾರು ಮಾಡ್ತಾರಂತ ಅನ್ಲಿಕ್ಕೆ ನಾನು ಅದಕ್ಕೆ ಎಕ್ಸಾಂಪಲ್ ಇವತ್ತು ನಿಮ್ಗೆ ಹೇಳ್ತಾ ಇರೋದು, ಇದನ್ನು ಪರಿಶೀಲನೆ ಮಾಡಿ ಇವತ್ತು ಸರ್.
ಯಾರು ಮಾಡೋರು ಯಾರು ಸರ್? ನನಗೊಂದ್ಸಲ ಮಾರಪ್ಪ, ನನ್ನ ಪ್ರಶ್ನೆ ಬಹಳ
ಬಂದಿಲ್ಲ ಅಂತಾರಲ್ಲ, ನೂರು ಜನ ಅವರವರ ಲೀಡರ್ಗಳ ಮನೆಗಳಲ್ಲಿ ಕೆಲಸ ಮಾಡೋರು, ನೂರು ಜನ. ಮತ್ತು ನೂರು ಜನ ಪೌರ ಕಾರ್ಮಿಕರು ಕೆಪಾಸಿಟಿ ಕಡಿಮೆ ಅಂತಂದ್ರೆ ಈ ನಗರ ಹೆಂಗ್ ಕಟ್ಟಬೇಕು ಸರ್ ಸರ್ ಇದು? ನಮ್ಮ ಯಾರು ಸರ್ ಗುರುಸಿದ್ದ ಇದ್ರು ನೋಡಿ ಸರ್, ಲಾಸ್ಟ್ ಟೈಮ್ ಗುರುಸಿದ್ದ ಸರ್ ಇದ್ದಾಗ ಎಂಬತ್ತೈದು ಮಂದಿನ ಬಗ್ಗಿಸಿದ ಅವ್ರನ್ನ ಬೆದರಿಸಿ, ನೀವಾದ್ರೂ ಮಾಡ್ರಿ, ನೀವು ಬದಲಿ ಮಂದಿ ಇಟ್ಕೊಳ್ರಿ ಅಂತ ಎಂಬತ್ತೈದು ಮಂದಿನ. ಮತ್ತೆ ಇವ್ರು ಬಂದ್ರು, ಅವ್ರು ಬಂದ್ರು, ಮತ್ತೆ ಎಲ್ಲ ಇದಾಗ್ಬಿಟ್ರು ಸರ್. ಲೀಡರ್
ಕಳೆದ ಮೂರು ತಿಂಗಳಲ್ಲಿ ನಾವು ನಡೆಸಿದ ಸಮೀಕ್ಷೆ, ಅಧ್ಯಯನದ ಆಧಾರದ ಮೇಲೆ ಮಾದಿಗ ಸಮುದಾಯಗಳ ಜನಸಂಖ್ಯೆ ನಲವತ್ತೆರಡು ಲಕ್ಷಕ್ಕಿಂತ ಅಧಿಕ ಎಂದು ಅಂದಾಜಿಸಲಾಗಿದೆ. ರಾಜ್ಯದಲ್ಲಿ ಹಲವಾರು ಸಂಘಟನೆಗಳು ತಮಗೆ ತಿಳಿದಂತೆ ಮಾದಿಗ ಸಮುದಾಯಗಳು ಶೇಕಡ ಆರು ಅಥವಾ ಏಳು ಎಂದು ಭಿನ್ನ ಭಿನ್ನವಾಗಿ ಹೇಳುವುದನ್ನು ಬಿಟ್ಟು ಎಲ್ಲರೂ ಶೇಕಡ ಎಂಟು ಒಳ ಮೀಸಲಾತಿಗೆ ಮಾದಿಗ ಸಮುದಾಯಗಳು ಅರ್ಹರಾಗಿದ್ದಾರೆ ಎಂದು ಆಯೋಗವನ್ನು ಮತ್ತು ಸರ್ಕಾರವನ್ನು ಒತ್ತಾಯಿಸಬೇಕು ಎಂದು ಎಲ್ಲಾ ಸಂಘಟನೆಗಳಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ ಎಂದರು.
ತುಮಕೂರುವರೆಗೆ.
ಹೊಸಪೇಟೆಯಿಂದ ಅಪ್ ಟು ತುಮಕೂರುವರೆಗೆ ಆರೇಳು ಜಿಲ್ಲೆ ಬರ್ತವೆ. ಆರೇಳು ಜಿಲ್ಲೆಗಳಲ್ಲಿ ಏಕೆಂದ್ರೆ ಮಾದಿಗ, ಮಾದಿಗ ಅಂದ್ರೆ ಏಕೆ, ಏಕೆ is equal to Madiga, Madiga is equal to ಏಕೆ. ಸರಿ ಸುಮಾರು ಹತ್ತು ಲಕ್ಷ ಜನಸಂಖ್ಯೆ ನಿಮ್ಗೆ ಅದಿಷ್ಟಲ್ಲೇ ಬರುತ್ತೆ. ಎಕ್ಸೆಪ್ಟ್ ನಿಮಗೆ ಬೆಂಗಳೂರು ರೂರಲ್, ಬೆಂಗಳೂರು ಸಿಟಿ ಮತ್ತು ಕೋಲಾರ ಇವೆಲ್ಲ ಬಿಟ್ಟ ಮೇಲೆ ಕೂಡ ನಾನು ಮಾತಾಡ್ತೀನಿ. ನಾನು ನಿಮಗೆ ಮೈಸೂರು ಭಾಗದಲ್ಲಿ ಏನಿಲ್ಲ ಅಂದ್ರೂ ಕೂಡ ಅಲ್ಲಿ ಒಂದು ಮೂವತ್ತು ಮೂವತ್ತೈದು ಪರ್ಸೆಂಟ್ ಅಲ್ಲಿ ಬರ್ತದೆ. ನಾಲ್ಕೈದು ಲಕ್ಷ ಅಲ್ಲಿಂದ ಇದ್ದೇ ಇರ್ತಾರೆ. ನಾವು ಅದಕ್ಕೆ ನಲವತ್ತು ಸಂಖ್ಯೆ ದಾಟುತ್ತಿದ್ದು, ನಲವತ್ತು ಸಂಖ್ಯೆ ದಾಟಿದ್ರೆ ಏಳುವರೆಗಿಂತ ಮೇಲೆ ಹೋಗ್ತದೆ. ಆದರೆ ಒಳ ಮೀಸಲಾತಿ ಅನ್ನೋದು ಕೇವಲ ತಲೆಗಣದ ಮೇಲೆ ಆಗೋದಲ್ಲ. ಒಂದು ನಾವೇನಂತೀವಲ್ಲ, ಸಾಮಾಜಿಕ ನ್ಯಾಯದ ಒಂದು ಪರಿಕಲ್ಪನೆ, ಕೊನೆಯವನು ಕೊನೆಯವನಿಗೆ ಮೊದಲ ಆದ್ಯತೆ. ಯಾರು ಇಲ್ಲಿವರೆಗೆ ಕಡಿಮೆ ಪ್ರಾತಿನಿಧ್ಯವನ್ನು ಪಡ್ಕೊಂಡಿದ್ದಾರೋ, ಕಡಿಮೆ ಸೌಲಭ್ಯಗಳನ್ನು ಪಡ್ಕೊಂಡಿದ್ದಾರೋ ಅವರಿಗೆ ಮೊದಲನೇ ಆದ್ಯತೆಯಾಗಿ ಕೊಡಬೇಕು. ಈಗ ನಮ್ಮಲ್ಲಿ ಅಲೆಮಾರಿಗಳಿಗೆ ನಾವು ಫಸ್ಟ್ ಕೊಡಂತ ಹೇಳ್ತೀವಿ. ನಾವು ಅಲೆಮಾರಿಗಳ ಸಂಖ್ಯೆ ಕಡಿಮೆ ಇದೆ, ಒಂದು ಪರ್ಸೆಂಟ್ ಕೂಡ ಅವ್ರು ಕೊಡೋಕ್ಕಾಗಲ್ಲ, ಆದ್ರೂ ಕೂಡ ಕೊಡಂತೀವಿ ನಾವು. ಯಾಕಂದ್ರೆ ಸೆವೆಂಟಿ ಫೈವ್ ಇಯರ್ಸ್ ನಲ್ಲಿ ಆ ಜನಾಂಗಗಳು ಇವತ್ತು ಕೂಡ ಬಿಡೋಂಗಿರ್ತಕ್ಕಂಥ ನಿಮ್ಮಲ್ಲಿ ಸೆಕೆಂಡ್ನಲ್ಲಿ ಪಾಪ್ಯುಲೇಷನ್ ಇದ್ರು ಕೂಡ ತುಂಬಾ ಬ್ಯಾಕ್ವರ್ಡ್ ಆಗಿರ್ತಕ್ಕಂಥವ್ರು ಮಾದಿಗರು ಈ ಪರಿಶಿಷ್ಟ ಜಾತಿಗಳಲ್ಲಿ. ಹಂಗಾಗಿ ಸೆಕೆಂಡ್ನಲ್ಲಿ ಇವರು ಬರಲಿ, ಅವರಿಗೆ ಏಟ್ ಪರ್ಸೆಂಟ್ ಆಗಲಿ. ಏಟ್ ಪರ್ಸೆಂಟ್ಗಿಂತ ಯಾರು ಕಡಿಮೆ ಕೇಳ್ಕೊಡುದು ಅಂತಂದ್ರೆ ನಮ್ಮ ಒತ್ತಾಯ ಇದೆ, ಈ ಒಂದು ಸಂಘಟನೆಗಳ ಮೇಲೆ ಒತ್ತಾಯ ಇದೆ, ಆಮೇಲೆ ಸರ್ಕಾರಕ್ಕೂ ಕೂಡ ಈ ಎಲ್ಲದೂ ಕೂಡ ನಾವು ಈ ವಿಷಯದ ಮೇಲೆ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ನಾಗಮೋಹನ್ ಸಮಿತಿಯವರು ಏನು ಮೊನ್ನೆ ಕೊಟ್ಟಿದ್ದಾರೆ, ಅದು ಯಾವುದೇ ಪರಿಷ್ಕಾರ ಇಲ್ಲ ಅಂತ ಒಂದು ಒಂದು ನಾವಂತೂ ಒಂದು letter, that is assignment letter. Assignment ಲೆಟರ್ಗೆ ಒಂದು ಒಲಿದಂತ ದೊಡ್ಡ ಪ್ರಚಾರ, ಕ್ಯಾಬಿನೆಟ್ ಡಿಸಿಷನ್.
ಈ ಸಂದರ್ಭದಲ್ಲಿ ಹೇಮರಾಜ ಅಸ್ಕಿಹಾಳ ಸೇರಿದಂತೆ ಇತರರಿದ್ದರು.